ನಮ್ಮ ಮನೆಗೆ ಬಂದಿರೋ ಕಳ್ಳ ನೋಡಿ, ನಾವು ಹುಲ್ಲು ತೊಗೊಂಡು ಬಂದು ಇಟ್ಟು ಆ ಕಡೆ ಈ ಕಡೆ ಹೋಗಿದ್ದೀವಿ. ಅವನು ಆರಾಮಾಗಿ ಬಂದು ಅವನ ಫ್ರೆಂಡನ್ನು ಕರ್ಕೊಂಡು ಬಂದು ಹುಲ್ಲು ಹೆಂಗೆ ತಿಂತಿದ್ದಾನೆ ನೋಡಿ, ಎಷ್ಟು ಫಾಸ್ಟಾಗಿ ತಿಂತಿದ್ದಾನೆ, ಮತ್ತು ಆ ಟೇಬಲ್ ಇಟ್ಕೊಂಡು ಹೇಗೆ ನಡ್ಕೊಂಡು ಬರ್ತಿದ್ದಾನೆ ಅಂತ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಅಂತಂದರೆ ಚಂದ್ರಗ್ರಹಣ ಆಯ್ತಲ್ವ, ಅವತ್ತಿನ ವ್ಲಾಗ್ ಇದು. ನಾನು ಚಂದ್ರನ ಗ್ರಹಣ ದಿವಸ ಏನೇನು ಮಾಡಿದೆ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಎಲ್ಲರೂ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋದಲ್ಲಿ ಏನಿದೆ ನೋಡೋಣ. ನಾನು ಸಾಯಂಕಾಲನೇ ಹುಲ್ಲು ತೊಗೊಂಡು ಬಂದು ಮನೇಲಿ ಇಟ್ಟಿದ್ದೆ, ಯಾಕಂದರೆ ಕೆಲವು ಕಡೆ ಇಡಬೇಕು ಅಂತೇಳಿ. ನಾನು ಎಲ್ಲೆಲ್ಲಿ ಇಟ್ಟೆ ಅಂತೇಳಿ ಹೇಳ್ತೀನಿ. ನಾನು ಬಾಗಿಲಿಗೆ ತೋರಣ ಕಟ್ತಾರಲ್ಲ, ಅಲ್ಲಿನೂ ಎರಡು ಕಡೆ ಹುಲ್ಲು ಇಟ್ಟಿದ್ದೀನಿ. ಮತ್ತು ದೇವ್ರ ಮನೇಲಿ ಸ್ವಲ್ಪ ಇಟ್ಟೆ, ಮತ್ತು ಬೇಳೆಗಳಲ್ಲಿ ಸ್ವಲ್ಪ ಇಟ್ಟಿದ್ದೀನಿ, ಬೇಳೆಕಾಳುಗಳಲ್ಲಿ ಸ್ವಲ್ಪ ಇಟ್ಟೆ, ಮತ್ತು ಫ್ರಿಜ್ಜಲ್ಲಿ ಸ್ವಲ್ಪ ಇಟ್ಟೆ, ಮತ್ತು ಗ್ಯಾಸ್ ಹತ್ರ ಕೂಡ ಸ್ವಲ್ಪ ಇಟ್ಟೆ. ಮತ್ತು ಮಕ್ಕಳೆಲ್ಲ ಮಲಗಿದ್ರಲ್ಲ, ಅವ್ರ ತಲೆ ಹತ್ರ ಕೂಡ ನಾನು ಸ್ವಲ್ಪ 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 ಇಟ್ಟಿದ್ದೆ. ಹಾಗೆ ಬಟ್ಟೆಗಳು ಇಟ್ಟಿರ್ತೀನಲ್ಲ, ಅಲ್ಲಿ ಕೂಡ ನಾನು ಸ್ವಲ್ಪ ಇಟ್ಟಿದ್ದೆ. ಇಟ್ಟಾದಮೇಲೆ 12 ಗಂಟೆಗೆ ಬಂದು ಹೊರ್ಗಡೆಗೆ ಬಂದು ನಾನು ಚಂದ್ರ ಯಾವ ಥರ ಇರುತ್ತೆ ನೋಡೋಣ ಅಂಥೇಳಿ ಹೊರ್ಗಡೆ ಬಂದೆ. ಫುಲ್ಲು ಕೆಂಪುದಾಗಿ ಇತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿಕೊಂಡು ನಾನು ಸ್ವಲ್ಪ ಒಳಗಡೆ ಬಂದು ಮಲ್ಕೊಳ್ಳೋಣ ಅಂಥೇಳಿ ಮಲ್ಕೊಂಬಿಟ್ಟೆ. ಮುಂಜಾನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಹೊರ್ಗಡೆ ಬಂದು ನೋಡಿದೆ. ಹೊರ್ಗಡೆ ಬಂದು ನೋಡಿದರೆ ಕಾಗೆ ಕೂಗ್ತಾ ಇತ್ತು. ಸರಿ, ಬಿಸ್ಕೆಟ್ ಇರಲಿಲ್ಲ, ಏನಪ್ಪ ಮಾಡೋದು ಕಾಗೆ ಕೊಡೋಕ್ಕೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಬೆಳಗ್ಗೆ ಎದ್ದು ಕೊಡೋಕ್ಕೇನೂ ಇಲ್ಲ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಸರಿ, ಅಷ್ಟರಲ್ಲಿ ರಾಘವೇಂದ್ರ ಸ್ವಾಮಿ ಪ್ರಸಾದ ಇತ್ತು, ಮಿಠಾಯಿ ಥರ ಅದೊಂದು ಪೀಸ್ ಇತ್ತು, ಅದನ್ನು ತೊಗೊಂಡು ಇಟ್ಟೆ. ಅದು ನೋಡಿ ಎತ್ಕೊಂಡು ಹೋಯ್ತು ಕಾಗೆ, ನನಗಂತೂ ಖುಷಿ ಆಯಿತು. ಸರಿ, ಎಂದಿನಂತೆ ಈ ಬೆಕ್ಕುಗಳಿಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಇವತ್ತು ಫಸ್ಟು ಮನೆ ಒಳಗಡೆಯಿಂದ ಕ್ಲೀನ್ ಮಾಡಿಕೊಂಡು ಆಮೇಲೆ ಹೊರ್ಗಡೆಗೆ ಬರೋಣ ಅಂದ್ಕೊಂಡು ಮನೆ ಒಳಗಡೆಯಿಂದ ಕ್ಲೀನ್ ಮಾಡ್ತಾ ಇದ್ದೀನಿ. ಬೆಡ್ಶೀಟ್ಸ್ ಎಲ್ಲ ಕೋಲ್ಡ್ ಮಾಡಿ ಒಂದೇ ಸತಿ ಬೆಡ್ರೂಮಿಂದ ಕ್ಲೀನ್ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ನಾವು ಬೆಳಗ್ಗೆನೇ ಎದ್ದು ತಿಂಡಿ ಮಾಡಿಕೊಡ್ತಿದ್ದೀವಿ, ಅಥವಾ ಸಾಯಂಕಾಲ ಬಂದ ತಕ್ಷಣ ಬಿಸಿಯಾಗಿ ಅಡುಗೆ ಮಾಡಿಕೊಡ್ತಿದ್ದೀವಿ. ಆಮೇಲೆ ಹಾಲು, ಕಾಫಿ, ಟೀ ಅಂತ ಎಲ್ಲನೂ ಕೊಡ್ತಿದ್ದೀವಿ. ಯಾಕಂದರೆ ಮಕ್ಕಳು ಕಾಲೇಜ್ಗೆ ಹೋಗಿ ಬರ್ತಿದ್ದಾರೆ, ಅಲ್ಲಿ ಸುಸ್ತಾಗಿರ್ಬೋದು ಅಥವಾ ಟ್ರಾಫಿಕ್ಕಿಂದ ಗಾಡಿ ಓಡಿಸ್ಕೊಂಡು ಬಂದಿರ್ತಾರೆ, ತಲೆ ಬಿಸಿಯಾಗಿರ್ಬೋದು ಅಂಥೇಳಿ ಟೀ ಕಾಫಿ ಏನಂದರೆ ಅದು ಮಾಡಿ ಕೊಡ್ತೀವಿ. ಆದಷ್ಟು ಚೆನ್ನಾಗಿ ನಮಗೆಷ್ಟೇ ಕಷ್ಟ ಇದ್ದರೂ ಬೇಜಾರಿದ್ರೂ ಮಕ್ಕಳ ಹತ್ರ ತೋರಿಸ್ಕೊಳ್ದಿರ ಮಕ್ಳಿಗೇನು ಬೇಕು, ಯಾವ ಟೈಮ್ಗೆ ಏನು ಬೇಕು ಅದನ್ನು ಆಲ್ಮೋಸ್ಟ್ ಎಲ್ಲ ತಂದೆ ತಾಯಿಗಳು ಕೊಡ್ತಾರೆ. ಆದರೆ ಈ ಮಕ್ಳುಗಳು ಕಾಲೇಜ್ಗೆ ಹೋದ ತಕ್ಷಣ ಒಂದಲ್ಲ ಒಂದು ವಿಷಯ ಸೀಕ್ರೆಟ್ ಮಾಡಿ ಅದನ್ನು ತಂದೆ ತಾಯಿಯಿಂದ ಮುಚ್ಚಿಡ್ತಾನೆ ಬರ್ತಾರೆ. ಈ ವಿಷಯದಲ್ಲಂತೂ ಎಷ್ಟೇ ಪ್ರಾಮಾಣಿಕವಾಗಿ ತಂದೆ ತಾಯಿ ಇದ್ದರೂ ಕೂಡ ಸ್ಟೂಡೆಂಟ್ ಒಂದಲ್ಲ ಒಂದು ವಿಷಯನ ಮುಚ್ಚಿಡ್ತಾನೆ ಬರ್ತಾರೆ. ಏನಕ್ಕೆ ಹಾಗೆ ಅಂತ ನನಗಂತೂ ಗೊತ್ತಾಗಲ್ಲ.
ಈಗ ನಾನು ರೂಮಿಂದ ಎಲ್ಲನೂ ಬಟ್ಟೆ ಎಲ್ಲ ಮಡ್ಸ್ಕೊಂಡು ಬೆಡ್ಶೀಟ್ ಎಲ್ಲ ಮಡಚಿ ಕಸ ಎಲ್ಲ ಗುಡಿಸಿದ್ದಾಯಿತು. ಇವಾಗ ನೀರಲ್ಲಿ ನಾನು ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಹಾಕಿ ಇಡೀ ಮನೆ ಒರೆಸ್ಕೊಂಡು ಬರ್ತಿದ್ದೀನಿ. ಮತ್ತು ಮನೆ ಒಳಗಡೆ ಮತ್ತು ಮನೆ ಹೊರಗಡೆ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಮತ್ತು ರಂಗೋಲಿ ಹಾಕಿಬಿಟ್ಟು ಹೊರಗಡೆ ಹೋಗಬೇಕು. ಅಂದರೆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಅಡುಗೆ ಮಾಡಿ ತಿನ್ನೋದು. ಅಲ್ಲಿ ತನಕ ಕಾಫಿ, ಟೀ, ನೀರು ಏನೂ ಕುಡಿಯಲ್ಲ. ಹಾಗೆಯೇ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೇ ಸ್ವಲ್ಪ ಕಾಫಿ ಆಗಲಿ ಊಟ ಆಗಲಿ ತಿನ್ನೋದು. ನಾನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ನನ್ನ ಮಗನ ಕಾಲೇಜ್ ಹತ್ರ ಹೋಗಬೇಕು. ನಾನು ಆವಾಗಲೇ ಹೇಳ್ದಂಗೆ ನನ್ನ ಮಗ ಕೂಡ ಕಾಲೇಜಿಗೆ ಹೋಗ್ದಿರ ಸ್ವಲ್ಪ ದಿವಸ ಲೀವ್ ಹಾಕಿ ಅಟೆಂಡೆನ್ಸ್ ಶಾರ್ಟೇಜ್ ಬಂದಿದೆ ಅಂತೇಳಿ ಕಂಪ್ಲೇಂಟ್ ಬಂದಿದೆ. ಹಾಗಾಗಿ ನಾನು ಸ್ವಲ್ಪ ಟೀಚರ್ಸ್ನ ಮೀಟ್ ಮಾಡೋದಕ್ಕಂತೇಳಿ ಹೋಗಬೇಕು ಇವತ್ತು. ಹಾಗಾಗಿ ಬೇಗನೆ ಕೆಲಸ ಮಾಡ್ತಾಯಿದ್ದೀನಿ ಒಂದು, ಮತ್ತು ಹೊಟ್ಟೆ ಕೂಡ ಹಸಿವು ಆಗ್ತಾಯಿದೆ. ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಹೋಗೋ ದಾರಿಯಲ್ಲಿ ಸ್ವಲ್ಪ ಎಳನೀರು ಏನಾದರೂ ಸಿಕ್ಕಿದರೆ ಕುಡ್ಕೊಂಡು ಹೋಗ್ತೀನಿ. ಹೋಟ್ಲಲ್ಲಂತೂ ಊಟ ಅಥವಾ ರಸ್ತೆಯಲ್ಲಿ ಬೇರೆ ಏನಾದರೂ ಸಿಕ್ಕಿದರೆ ತಿನ್ನೋದು, ಆ ಥರ ಎಲ್ಲ ನಾನೇನು ಮಾಡೋಕ್ಕೋಗಲ್ಲ. ಇವಾಗ ಗುಡಿಸಿ ಒರೆಸಿದ್ದು ಎಲ್ಲ ಆಗೋಗಿದೆ, ರಂಗೋಲಿನೂ ಹಾಕಿದ್ದಾಗಿದೆ, ದೇವ್ರಿಗೆ ಹೂವನ್ನು ಹಾಕಿ ಪೂಜೆ ಕೂಡ ಮಾಡಿದ್ದಾಯಿತು. ಇವಾಗ ನಾನು ನನ್ನ ಮಗನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲೊಂದು ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಸ್ವಲ್ಪ ಬಳೆ ಮತ್ತು ವಾಚ್ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಹೊರಗಡೆ ಹೋಗುವಾಗ ಬಳೆ ಅಂತೂ ಇರಲೇಬೇಕು ಕೈಯಲ್ಲಿ, ವಾಚು ಕೂಡ ಹಾಗೆ ಇರಲೇಬೇಕು. ಓಕೆ, ಇವಾಗ ಸಿಂಪಲಾಗಿ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಹೊರಡಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಶನೇಶ್ವರನ ದೇವಸ್ಥಾನ. ಶನೇಶ್ವರನ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಇವಾಗ ಕಾಲೇಜ್ ಹತ್ರ ಹೋಗೋಣ ಅಂದ್ಕೊಂಡು ನಾನು ನನ್ನ ಮಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ತಂದೆ ತಾಯಿ ನೋಡಿ ಮಕ್ಳಿಗೋಸ್ಕರ ಲೈಫ್ ಟೈಮು ಸೋಲ್ತಾನೆ ಬರ್ತಾರೆ. ಅವನು ಖುಷಿಯಾಗಿದ್ದರೆ ಸಾಕು, ಅವಳು ಖುಷಿ ಇದ್ದರೆ ಸಾಕು, ನಮ್ಮದೇನೂ ಇಲ್ಲ ಅವ್ರ ಮುಂದೆ ಅಂದ್ಕೊಂಡು. ಆದರೆ ಮಕ್ಳಿಗೆ ಅರ್ಥನೇ ಆಗಲ್ವೋ ಅಥವಾ ಅರ್ಥ ಮಾಡ್ಕೊಳ್ಳಲ್ವೋ ನನಗಂತೂ ಗೊತ್ತಾಗಲ್ಲ. ಸರಿ, ಅಲ್ಲಿ ಟೀಚರ್ಸ್ ಹತ್ರ ಮಾತಾಡಿಕೊಂಡು ಮನೆಗೆ ಬರೋಷ್ಟರಲ್ಲಿ ತುಂಬಾ ಹೊಟ್ಟೆ ಹಸ್ಬಿಟ್ಟಿತ್ತು. ನನ್ನ ಮಗಳು ದೇವತೆ ಥರ ರೊಟ್ಟಿ ಮಾಡಿಟ್ಟಿದ್ಲು, ಅಕ್ಕಿ ರೊಟ್ಟಿ, ಅದಕ್ಕೆ ಸ್ವಲ್ಪ ಸೊಪ್ಪು, ಈರುಳ್ಳಿ, ತೆಂಗಿನಕಾಯಿ ಅದೆಲ್ಲ ಹಾಕಿ, ಕ್ಯಾರೆಟ್ ಹಾಕಿ ತುಂಬ ಟೇಸ್ಟಿಯಾಗಿ ರೊಟ್ಟಿ ಮಾಡ್ತಾಯಿದ್ಲು. ನನಗಂತೂ ತುಂಬಾ ಹೊಟ್ಟೆ ಹಸ್ತಿತ್ತು. ಬಂದು ಒಂದೆರಡು ರೊಟ್ಟಿ ತಿಂದ್ಬಿಟ್ಟು ಟೀ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಸ್ವಲ್ಪ ಹೊತ್ತು ಕೂತು ಅಡುಗೆ ಮಾಡಿಬಿಡೋಣ ಬೇಗ ಅಂತ ಹೇಳಿ ಅಡುಗೆ ಮಾಡಿದೆ. ತುಂಬ ತಲೆನೋವು ಇದ್ದರೆ ಅಥವಾ ಗ್ಯಾಸ್ ಇದ್ದರೆ, ಕೋಲ್ಡ್ ಇದ್ದರೆ ಬೆಸ್ಟು ಅಡುಗೆ ಅಂದರೆ ಹುರುಳಿಕಾಳು ಉಪ್ಸಾರು ಮುದ್ದೆ. ಅದನ್ನು ತಿಂದರೆ ಸಾಕು, ತಲೆನೋವು ಹೋಗಿಬಿಡುತ್ತೆ, ಗ್ಯಾಸ್ಟ್ರಿಕ್ ಹೋಗಿಬಿಡುತ್ತೆ, ಜೀರ್ಣಶಕ್ತಿನೂ ಚೆನ್ನಾಗಿರುತ್ತೆ, ನಾಲಿಗೆ ಕೂಡ ಟೇಸ್ಟು. ಹಾಗಾಗಿ ನಾನು ಹುರುಳಿಕಾಳು ಉಪ್ಸಾರು ಮಾಡಿ ಮುದ್ದೆ ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ.